ಅಂತ ಅನ್ಕೊಳ್ಳಪ್ಪ, ಏನಾಗ್ಬೇಕಿತ್ತು?
ಮೇಡಮ್, ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕಂತ ಅನ್ಕೊಂಡಿದ್ದೀವಿ ಮೇಡಮ್.
ಓಹೋ, ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀರಾ? ನೀವೆಲ್ಲ ಬ್ರಹ್ಮ ಕಮಲ ಇದ್ದ ಹಾಗೆ ವರ್ಷಕ್ಕೆ ಒಂದೇ ಸತಿ ಅರಳೋದು, ಒಂದೇ ದಿನ ಹೊಳೆಯೋದು. ಮತ್ತೆ ನಿಮ್ಮ ಬಾಯಿಯಲ್ಲಿ ಕನ್ನಡನ ಕೇಳಬೇಕಂದ್ರೆ ಒಂದು ವರ್ಷ ಕಾಯಬೇಕು. ಆಯ್ತು, ಮತ್ತೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಾವು ನಿಮ್ಮ ಮನೆಗೆ ಬಂದು ಮೀಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಮೇಡಮ್.
ಹೌದಾ, ಬನ್ನಿ ಬನ್ನಿ.
Foreign lady.
ಕನ್ನಡನ ಉಳಿಸೋದು ಅಂದರೆ ಕನ್ನಡನ ಬಳಸೋದು ಕಣ್ರಿ. ನಮ್ಮ ಈ ಆವಾಗಿನ ಕಾಲದಲ್ಲಿ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಅಂತಿದ್ವಿ. ಮತ್ತು ಅದೇ ರೀತಿ ಇವಾಗಿನ ಕಾಲದಲ್ಲಿ ನಾಲ್ಕು ಇಂಗ್ಲೀಷ್ ಮಾತಾಡಿ ಒಂದು ಕನ್ನಡನ ಹಾಗೆ ಬಿಟ್ಬಿಡ್ತಾರೆ ಕಣ್ರಿ. ಬೆಳಗ್ಗೆ ಎದ್ದ ತಕ್ಷಣ "ಗುಡ್ ಮಾರ್ನಿಂಗ್ ಸರ್, ಬ್ರೇಕ್ಫಾಸ್ಟ್ ಆಯ್ತಾ?" ಅಂತಾರೆ. ಗುಡ್ ಅನ್ನೋದು ಇಂಗ್ಲೀಷ್, ಮಾರ್ನಿಂಗ್ ಅನ್ನೋದು ಇಂಗ್ಲೀಷ್, ಫಾಸ್ಟ್ ಅನ್ನೋದು ಇಂಗ್ಲೀಷ್, ಆಯ್ತಾ ಅನ್ನೋದು ಮಾತ್ರ ಕನ್ನಡ ಹಾಗೆ ಬಿಟ್ಬಿಡ್ತಾರೆ. ನಾವು ಆವಾಗ ಹೇಳ್ದಾಗೆ ನಮ್ಮ ಹಿಂದಿನ ಕಾಲದಲ್ಲಿ ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಅಂತಿದ್ವಿ. ಆದರೆ ಇವಾಗ ಅಮ್ಮನಿಗೆ ವಯಸ್ಸಾತೋ ತಮ್ಮ, ವೃದ್ಧಾಶ್ರಮಕ್ಕೆ ಸೇರಿಸೋ ತಮ್ಮ ಅಂತಾರೆ. ಇವರೆಲ್ಲ ಸೇರಿ ನಮ್ಮ ಕನ್ನಡನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟಿದ್ದಾರೆ ಕಣ್ರಿ.
Madam, madam.
ಓಹೋ, ಬಂದ್ರಾ? ಬನ್ನಿ.
Good morning, madam.
ಇದು ಶುಭೋದಯ ಕರ್ನಾಟಕ.
ಹ್ಯಾಪಿ.
Happy Kannada Rajyotsava madam.
ಇದು ಪಾಪಿ ಕರ್ನಾಟಕ ರಾಜ್ಯೋತ್ಸವ.
Many more happy returns of the day, madam.
ಇದು ಒಂಥರ ಶುಭೋದಯ.
ನಾವು ಕನ್ನಡ ಹುಟ್ಟು ಹೋರಾಟಗಾರರು ಮೇಡಮ್. ನಾವು ಕನ್ನಡ ಉಳಿಸೋದಕ್ಕೆ ಬಂದಿರೋದು.
ಏ ಕಂದ, ಕನ್ನಡ ಉಳಿಸೋದಲ್ಲ, ನಾವು ಕನ್ನಡನೇ ನಮ್ಮನ್ನು ಉಳಿಸ್ತಾ ಇದೆ. ನೀವು ಹುಟ್ಟೋಕ್ಕೂ ಮುಂಚೆನೂ ಕನ್ನಡ ಇತ್ತು, ನೀವು ಹುಟ್ಟಿದ ಮೇಲೇನೂ ಕನ್ನಡ ಇದೆ. ಹೌದು, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ನಾವು ನೀವು ಕನ್ನಡ ರಾಜ್ಯೋತ್ಸವಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ ಮೇಡಮ್?
ಏ, ಆ ಮಾತಿನ ಮುಂಚೆ, ಆ ಮಾತಿನ ನಂತರ, ಮೊದಲು ಮೇಡಮ್ ಅನ್ನೋದನ್ನ ಬಿಡು. ಕನ್ನಡ ಪದಗಳಿಗೇನು ಕಮ್ಮಿನಾ? ಅಣ್ಣ ಅನ್ನಿ, ತಮ್ಮ ಅನ್ನಿ, ಬಂಧು ಅನ್ನಿ, ಬಳಗ ಅನ್ನಿ. ಅದು ಬಿಟ್ಟು ಮೇಡಮ್ ಮೇಡಮ್ ಅಂದು ನನ್ನ ಡಮಾರ್ ಮಾಡೋ ಹಾಗಿದ್ದೀರಾ. ಆಯ್ತು ಆಯ್ತು, ನನಗೆ ಕಚೇರಿ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ.
ಓಕೆ ಮೇಡಮ್.
ಮಚ್ಚ, ಇವತ್ತೇನಿದ್ರು ಹೆಂಗಾರ ಮಾಡಿ ಯಾರು ಹೊರಗಿನ ಬರ್ತಾರ ಅವ್ರ ಕಡೆ ಕನ್ನಡ ಅನ್ಸೋದು, ಕನ್ನಡ ಮಾತಾಡ್ಸ್ಕೊಳ್ಳೋದು, ಕನ್ನಡ ಬುಕ್ಕ ಕೊಟ್ಕಂಟ ನಾವು ಚಂದ ವಸೂಲಿ ಮಾಡ್ಕೊಂಡು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಬೇಕು. ಯಾರು ಬರ್ತಾರ ನೋಡ್ತಡಿ.
ಹಾಂ ಹಾಂ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಏ, ನಿಲ್ಲೋ ನಿಲ್ಲೋ ನಿಲ್ಲೋ, ಯಾರೋ ನೀನು?
ఏదో అంటున్నారు, నాకు తెలియదు.
ಸರ್, ಕನ್ನಡ ರಾಜ್ಯೋತ್ಸವ ಮಾಡತ್ತೀವಿ, ಚಂದ ಕೊಡಿ ಸರ್.
ఏదో మాట్లాడుతున్నారు, నాకు తెలియదు.
ಕನ್ನಡ ರಾಜ್ಯೋತ್ಸವ ಮಾಡತ್ತೀವಿ, ಚಂದ ಕೊಡು.
ఏదో అంటున్నారు, నాకు తెలియదు.
ಕನ್ನಡ ರಾಜ್ಯೋತ್ಸವ ಮಾಡತ್ತೀವಿ, ಚಂದ ಕೊಡು.
నేనెందుకు ఇవ్వాలి? నేను ఇవ్వను.
ನೀವು ಇವತ್ತು ಕನ್ನಡ ಕನ್ನಡದಾಗ ನೀವು ಉಸಿರಾಡೋದು ಕನ್ನಡ ಗಾಳಿನ, ತಿನ್ನೋದು ಕನ್ನಡ ಅನ್ನನ. ಈಗೆಲ್ಲ ಕನ್ನಡದಲ್ಲೇ ಬಳಸ್ಕೊಂಡು ನೀವು ಕನ್ನಡ ಯಾಕೆ ಮಾತಾಡೋದಿಲ್ಲ? ನೀವು ಕನ್ನಡನ ಕಲಿಬೇಕು. ಏ, ಇವನಿಗೆ ಕನ್ನಡ ಬುಕ್ ಕೊಡ್ರು. ಕನ್ನಡವನ್ನು ಕನ್ನಡ ಕಲಿಸು. ನೀನು ಕನ್ನಡ ಕನ್ನಡಿಗ ಮುಂದೆ.
ಫೋನ್ ಎಲ್ಲಿ ಇಟ್ಲಿಕ್ಕಿ ಪೂಜೆ?
ತಗೋರೋ, ನೀ ಮೊದಲು ಕನ್ನಡ ಕಲ್ತ್ಕೊಂಡ್ ಆಮೇಲೆ ನಮ್ಗೆ ಚಂದ ಕೊಡಿ ಅಂತ. ಮೊದಲು ಕನ್ನಡ ಕಲಿಯೋಗ ನೀ ಮೊದಲು.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ.
ಏ ನಿಲ್ಲು ನಿಲ್ಲು, ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದೀವಿ, ಚಂದ ಕೊಡು.
I don't know Kannada.
ಏ ಬನ್ರು, ಇವಳು ಕರ್ನಾಟಕದಲ್ಲಿ ಇದ್ದು ಕನ್ನಡ ಗೊತ್ತಿಲ್ವಂತೆ. ಬನ್ನಿ, ಇವಳನ್ನ ಫೇಸ್ಬುಕ್ ಅಲ್ಲಿ ಲೈವ್ ಮಾಡೋಣ.
ಸ್ನೇಹಿತರೆ, ಇಲ್ಲಿ ನೋಡಿ, ಇವರು ಕರ್ನಾಟಕದಲ್ಲಿ ಇದ್ದು ಕನ್ನಡನ ಕನ್ನಡ ಅಂತಿದ್ದಾರೆ. ಇವರ ಹತ್ರ ಈಗ ನಾವು ಕ್ಷಮೆಯನ್ನು ಕೇಳಿಸ್ತೇವೆ. ನಾವು ಹೇಳ್ದಂಗೆ ನೀವು ಹೇಳ್ರಿ ಈಗ. ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ನಾನು ಇನ್ನು ಮುಂದೆ ಕನ್ನಡವನ್ನೇ ಮಾತಾಡುತ್ತೇನೆ.
ನಾನು ಇನ್ನು ಮುಂದೆ ಕನ್ನಡವನ್ನೇ ಮಾತಾಡುತ್ತೇನೆ. ಏ ನಿಲ್ಲು ನಿಲ್ಲು, ಚಂದ ಮಣ್ಣಿ ಮಣ್ಣಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಏ, ಯಾರು ಬರ್ತಾರ ನೋಡು ತಡಿ. ಇವತ್ತು ಏನಾದ್ರು ಕನ್ನಡ ರಾಜ್ಯೋತ್ಸವ ಮಾಡ್ಬೇಕು. ಯಾರು ಬರ್ತಾರ ನೋಡು ತಡಿ. ಯಾರು ಬರ್ತಾರ ಕನ್ನಡ ಮಾತಾಡ್ಸ್ಕೊಂಡ ಕಳ್ಸ ಅವ್ರನ್ನ.
ಏ ಅಲ್ಲೊಬ್ಬ ಬರ್ತಿದ್ದಾನೆ ನೋಡ್ರು, ನೋಡೋಣ ಬನ್ನಿ ಅವನ ಕಡೆ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕಾಲೇಜ್ ಮುಡಿಯಾತಲ್ಲಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಏ, ನಿಲ್ಲು ನಿಲ್ಲು, ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ಕೊಡು. ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ಕೊಡು.
ಏ ಅವನು ಮೂಗಾಯ್ತು ಬಿಡ್ರು.
ಏ, ಮೋಸ್ಟ್ಲಿ ಇವನು ಭಾಷೆ ಬರ್ತೈತಿ, ಮುಗುತರ ಆಕ್ಟ್ ಮಾಡ್ತಿರ್ಬೇಕು, ಚಂದ ಕೇಳ್ತಾರ ಅಂತ ಹೇಳಿವ.
ಏಯ್, ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ಕೊಡ್ತೀಯ ಇಲ್ಲೇನ? ಏಯ್, ಚಂದ ಕೊಡು.
ಏ ಏ ಏ ಏ, ಏನ್ರ ಮಾಡ್ತಿದ್ದೀರಾ ನೀವು ಅವಂಗೆ? ಬಿಡ್ರ ಬಿಡ್ರಿ.
ಇವನು ಕನ್ನಡ ರಾಜ್ಯೋತ್ಸವಕ್ಕೆ ಚಂದ ಕೊಡವಲ್ಲಿವ.
ಏ ಏ ಹುಚ್ರ, ನಿಜ ಹೇಳ್ಬೇಕಂದ್ರೆ ಇವನೇ ನಿಜವಾದ ಕನ್ನಡಿಗ. ಇವಂಗೆ ನಿಜವಾಗ್ಲೂ ಮಾತು ಬರೋದಿಲ್ಲ. ಇವಂಗ್ ಮಾತು ಬರದೇ ಇದ್ರು ತನ್ನ ಅಕ್ಷರಗಳ ಮುಖಾಂತರ ಎಲ್ಲರಿಗೂ ಅಕ್ಷರ ಕನ್ನಡವನ್ನ ಹುಟ್ಟಿಸ್ತಾ ಇದ್ದಾನೆ. ತನಗೆ ಮಾತು ಬರದೇ ಇದ್ರು ತನ್ನ ಭಾವನೆಗಳ ಮುಖಾಂತರ ಕನ್ನಡವನ್ನು ಅರ್ಥ ಮಾಡಿಸಿಕೊಳ್ಳುತ್ತಾನೆ. ಅದು ಬಿಟ್ಟು ನಿಮ್ ತರ ಇವಾಗಿಂದ ಇವಾಗ ABCD ಕಲಿತು ಈಗ ಬಂದು ನಾ ಹುಟ್ಟು ಹೋರಾಟಗಾರ, ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ ಅಂತ ಬರೋದಲ್ಲ. ಇವನು ಹುಟ್ಟಿದಾಗಿಂದನೇ ಅಕಾರದಿಂದ ವ್ಯಂಜನಕಾರಗಳಿಗೂ ಕಲಿತು ಬಂದಂತ ಹುಟ್ಟು ಕನ್ನಡಿಗ, ಕನ್ನಡ ಹೋರಾಟಗಾರ. ನೀನ್ ನಡೀಪ.
Sorry madam, sorry sorry.
ಎಲ್ಲದಕ್ಕೂ ಇದೊಂದು ಹೇಳ್ತೀರಾ? ಸರಿ ಸರಿ, ರಸ್ತೆ ಮಧ್ಯದಲ್ಲಿ ನಿಂತು ಒಣ ಮಾತಾಡ್ತಿದ್ದೀರಾ. ಹೌದು, ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ?
ನಾವು ಕನ್ನಡ ಹೋರಾಟ ಮಾಡೋದಕ್ಕೆ ಚಂದ ಚಂದ ಎತ್ತಾ ಇದ್ದೀವಿ.
ಚಂದ ಚಂದವಾಗಿರುವಂತ ಕನ್ನಡಕ್ಕೆ ಚಂದ ಎತ್ತಾ ಇದ್ದೀರಾ? ಕನ್ನಡ ನಮ್ ನಿಮ್ಗಳ ತರ ಕೈಲಾಗ್ತಾ ಇರೋ ಕೂಸಲ್ರಪ್ಪ. ಅದಕ್ಕೆ ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ವ್ಯಕ್ತಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ಜೀವನ. ಕನ್ನಡಕ್ಕೆ ಅಷ್ಟು ಶಕ್ತಿ ಇದೆ. ಅಷ್ಟೇ ಯಾಕೆ, ಕನ್ನಡ ಮಾತನಾಡಿದವರಿಗೆ ಕನ್ನಡ ಅಮೃತವಾಗಿ, ನೆನೆದವರಿಗೆ ನೆರಳಾಗಿ, ಅಂಧ ದಾರಿ ಅಂಧರಿಗೆ ದಾರಿ ದೀಪವಾಗುವಂತ ಈ ಕನ್ನಡಕ್ಕೆ ಚಂದ ವಸೂಲಿ ಮಾಡಿ ಅದಕ್ಕೆ ಅಪಮಾನ ಮಾಡುತ್ತಿದ್ದೀರಾ. ಕನ್ನಡವೇ ನಮ್ಮ ಉಸಿರು ಅಂತ ಹೋರಾಡ್ತಿರೋ ಎಷ್ಟೋ ಜನಗಳಿಗೆ ನೀವು ಅವಮಾನ ಮಾಡಿದ ರೀತಿ.
ನಮ್ಮನ್ನು ಕ್ಷಮಿಸಮ್ಮ, ನಾವು ಇನ್ನೊಮ್ಮೆ ಈ ರೀತಿ ಕನ್ನಡ ರಾಜ್ಯೋತ್ಸವ ಈ ರೀತಿ ಆಚರಣೆ ಮಾಡೋದಿಲ್ಲಮ್ಮ.
ನಿಮ್ ತರಾನೇ ನೀವುಗಳು ಕನ್ನಡನ ಕಡಿಮೆ ಬಳಸಿ ಮುಂದಿನ ಜನಾಂಗಕ್ಕೆ ಜಾಸ್ತಿ ಉಳಿಸ್ತಾ ಇದ್ದೀರಾ. ಅದ್ರ ಬದಲಾಗಿ ನಾವೇ ಜಾಸ್ತಿಯನ್ನ ಬಳಸಿ ಎಲ್ಲರಿಗೂ ಮುಟ್ಟಿಸಿ ಕನ್ನಡ ಮುಂದಿನ ಜನಾಂಗಕ್ಕೆ ತಲುಪೋ ಹಾಗೆ ಮಾಡುವುದು ನಮ್ಮ ಕರ್ತವ್ಯ. ಅರ್ಥವಾಯ್ತಾ?
ಆಯ್ತು ಅಜ್ಜಿ.
ಆಯ್ತಮ್ಮ, ನಾವು ಇನ್ಮೇಲೆ ಕನ್ನಡವನ್ನು ಚೆನ್ನಾಗಿ ಬೆಳೆಸಿ ಮುಂದಿನ ಜನಾಂಗಕ್ಕೂ ಉಳಿಸ್ತೀವಿ.
ಜಗತ್ತಿನ ಹಲವಾರು ಭಾಷೆಗಳು ನಮ್ಮ ನಾಲಿಗೆಯಲ್ಲಿದ್ದರೂ ನಮ್ಮ ಕನ್ನಡ ಭಾಷೆ ಹೃದಯದಲ್ಲಿರಬೇಕು.
ಆಯ್ತಮ್ಮ.
ಎದೆ ತಟ್ಟಿ ಹೇಳು ನನ್ನ ಕನ್ನಡಿಗನೆಂದು, ಗರ್ವದಿಂದ ಹೇಳು ನಾನು ಭಾರತೀಯನೆಂದು. ನೂರು ಭಾಷೆ ಮಾತಿನಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.